ಟ್ಯಾಲೆಂಟ್ ಅನ್ಸ್ಲತ್ತ ನನ್ ಬಲ್ಲಿ. ಸೊ 10 ರೂಪಾಯಿ ಒಂದ್ ಪೆನ್ ಮಾರ್ಲತ್ತಿದೆ. ಇಲ್ಲೇ ಒಂದ್ ತಗೊಳಕ ಚಾರ್ ಕೊಡ್ಲತ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗೈಸ್, ನ್ಯೂ ಬ್ಲಾಗ್ ಇದು. ನಾ ಏನ್ ಇಂಟರ್ವ್ಯೂ ಕೊಡ್ತಲ್ಲ ಸ್ಟಾರ್ಟಿಗೆ, ಅದು ಇಂಟರ್ವ್ಯೂನೇ ಒಂದ್ ಯೂನಿಕ್ ಒಂದು ಚಾಲೆಂಜ್ ಅಂತ ಹೇಳಿ, ಯೂನಿಕ್ ಚಾಲೆಂಜ್ ಏನು ಅಂತ ಏನ್ ಹೇಳ್ತೀವಿ ಗೊತ್ತದ, ಅದು challenge. Jai Shriram, hi, so welcome back to new vlog ಅಂತ ಹಿಂಗ.
New blog.
ಹಾ, ಅನು ನೋಡ ಹಂಗಂತ.
ಜೈ.
ಅನುಗ ಅನು ಅನು ಜಲ್ದಿ ಅನು, ಜಲ್ದಿ ಅನ್ಬೇಕ ಬಟ್.
ಜೈ Shriram, welcome back to my new, ಏನಂದ್ರಿ?
Jai Shriram, hi, so welcome back to new vlog.
Hi ಅನ್ಬೇಕು.
ಹ್ಮ್, ಇದು ಜೈ ಶ್ರೀರಾಮ್. ನಾ ಹೇಳ್ದಂಗೆ ಅನು ನೀ. ಜೈ ಶ್ರೀರಾಮ್.
ಜೈ Shriram.
Hi, so welcome back to new vlog.
Hi, so welcome back to new blog.
ಹಾ.
ಸಾಕು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಯಪ್ಪೋ, ವಿಡಿಯೋ ಮಾಡೋ ಚಟ ಕಡೆಂದು ಎಲ್ಲಿಂದ ಬಂದೇವ್ ಗೊತ್ತದ? ನಡ್ಕೋತ ಕನ್ಕಟ್ಟಲಿಂದ ಮಾಣಿಕ್ ನಗರ್ ನಡ್ಕೋತ ಬಂದಿದ್ದೇವ್. ನಮ್ಮಲ್ಲಿ ರೊಕ್ಕ ಬಿಲ್ ಗಾಡಿಗೆ ಬರೋದು ಅಂತಂದ್ರ ನಾವು ಓಡ್ ಸಾವ್ಕಾರ ಬಿಲ್. ವಿಡಿಯೋ ಮಾಡೋ ಚಟ ಕಡೆಯಿಂದ ನಡ್ಕೋತ ಬಂದಿದ್ದೇವ್ ಕನ್ಕಟ್ಟಲಿಂದು. ಸೊ ಈಗ ಸದ್ಯ ಮಾಣಿಕ್ ನಗರ್ ಗುಡಿಯಾಗ ಇದ್ದೇವ್. ಈಗ ಸುಮ್ಮ ಒಂದ್ ಜರ ರೆಸ್ಟ್ ಮಾಡಮ್. ಇಲ್ಲಿ ನಡ್ಕೋತ ಬಂದಿದ್ದೇವ್, ಥಕಸ್ ಹೋಗಿದೆ ಅಂತ ರೆಸ್ಟ್ ಮಾಡ್ತಿದ್ದೇವ್. ಇಲ್ಲ ಆಗೋದು ಹುಮ್ನಾಕ್ ಹೋಯ್ತೇವ್ ಚಾಲೆಂಜ್ ಮಾಡಕ್.
ಅವ್ರ ದೊಡ್ಡ ಅಣ್ಣ, ಫೋನ್ ಅಣ್ಣ, ನಿಂದ್ರ ವಿಡಿಯೋ ಮಾಡ್ತೀವಿ. ಫೋನ್ ಅಣ್ಣ, ಫೋನ್ ತಗ. ಚಾಲೆಂಜ್ ಏನಿಲ್ಲ, ಒಂದ್ ಸಬ್ಸ್ಕ್ರೈಬ್ ಮಾಡ್ಬೇಕು. ಒಂದೇ ನೋಡ್ರಿ. ಯಾವ್ರಣ್ಣ?
ಸಿಂಧನಕೆರೆ.
ಸಿಂಧನಕೆರೆ. Thank you ಅಣ್ಣ. ಅಲ್ಲಿ ಕ್ಯಾಮ್ರಾ ಅದ. ಆಯ್ತು ನೋಡ್ರಿ ಗಾಯ್ಸ್, ಒಂದ್ರ ಮಾಡ್ದ.
ಸ್ಟಾರ್ಟಿಂಗ್ ಬಂದ 1 ರೂಪಾಯಿ ಇಲ್ದೆ 500 ರೂಪಾಯಿ ಮಾಡ್ಬೇಕಂತ ಹೇಳಿ ಅನ್ಕೊಂಡಿದ. ಸೊ ಫಸ್ಟ್ ಫ್ರೀ ಆಗಿ ಒಂದು ಐಸ್ ಕ್ರೀಮ್ ಕೇಳ್ತಾ, ಐಸ್ ಕ್ರೀಮ್ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ. ಭಯ್ಯ, ಕನ್ನಡ ಬರುತ್ತೆ ಭಯ್ಯ?
ನಮ್ಮವ್ವ ಕಣ್ಣು.
मेरे को एक आइसक्रीम होना, पैसा नहीं है मेरे पास। हाँ, देते फ्री आई एक आइसक्रीम नहीं तो ರಿಜೆಕ್ಟ್ ಆಯ್ತು. ಸೊ ನೆಕ್ಸ್ಟ್ ಇನ್ನೊಬ್ಬರ ಬಲ್ಲಿ ಕೇಳಮ್ ಬರ್ರಿ. ಅವ ಒಮ್ಮೆ ಮಾರಿ ಮೇಲೆ ಕೊಡಲ್ಲ ಅಂತಂದನು.
ಯಾವ್ರಣ? ಫೋನ್ ಕೊಡ್ತಿ? ಹಾ? ಲಾಗ್ ಮಾಡತ್ತೀರಿ, ವಿಡಿಯೋ ಮಾಡತ್ತಿದೇವು. ಒಂದ್ ಸಬ್ಸ್ಕ್ರೈಬ್ ಬೇಕಾಗಿತ್ತು. ಚಾಲೆಂಜ್ ಅದ, ನೀನೇ ಸರ್ಚ್ ಮಾಡು, Pawan Kannadiga ಹೊಡಿ. ಎಲ್ಲಿ ದುಮ್ಸರ್ದಾಗ ಎಲ್ಲಿರ್ತಿ?
ಪಂಚಾಯತ್.
ಪಂಚಾಯತ್.
ನಿಮ್ದು ಯಾವ ಊರಣ್ಣ?
ಕನ್ಕಟ್ಟ. ಫೋನ್ ನಡೀತಾ ಇಲ್ಲ ನಮ್ಗೆ, ಒಂದ್ ಹಾಯ್ ಮಾಡು.
ಆಯಿ ಫೋನ್ ಹಿಡಿದಿ ನಂಗ. ನಾ ಜಾಪಕ ತಗೊಂಡೋಗಿಲ್ಲ. ನಂಗೆ ಒಂದ್ ಜಾಪಕ ಕೂಡ ಯಾವತ್ತು ಕೊಟ್ಟಿಲ್ಲ ಹಂಗ. ಫ್ರೀ ಆಗಿ ಕೊಡು ನಂಗೆ, ನಮ್ಮಲ್ಲಿ ರೊಕ್ಕ ಇಲ್ಲ. ಹಾ.
ಓಕೆ, ಎಷ್ಟು ತನ ಇರ್ತಾ ನೀನು? ಕೊಯ್ಬೇಡ, ಬ್ಯಾಡ ಬೇಡ. ಎಷ್ಟು ತನ ಇರ್ತಾ ಇಲ್ಲಿ? ಇಲ್ಲ ಹೇಳ, ಎಷ್ಟು ತನ ಇರ್ತಿ? ಇಲ್ಲ ಹೇಳ, ಎಷ್ಟು ತನ? ನೀ ಎಷ್ಟು ತನ ಇರ್ತಾ ಹೇಳ ನಂಗೆ. ನಾ ಬರ್ತಾ 2-3 ಸಿಗ್ತಾ ನಿಂಗ. ಹಾ, ಓಕೆ ಆಯ್, ಓಕೆ ಆಯ್, ಓಕೆ. ಸೊ ಗೈಸ್, ನಾ ಆಯ್ಬಲ್ ಒಂದ್ ಜಾಪಕ ಕೇಳ್ದ, ಒಂದೇ ಮಾತಿಗೆ ಕೊಟ್ಟಳ ಆಯಿ. ಆಯಿ ಅಡಿಚರ್ ತನ ಇರ್ತಾಳ ಅಂತ, ಅಡಿಚ್ ಮೂರು ತನ ಇರ್ತಾಳ. ಅಡಿಚ್ ಮೂರು ತಕ ಈ ಒಂದು ಫ್ರೀ. ಹಾ, ಇದು ಅಡಿಚ್ ಮೂರು ತಕ ಈ ಒಂದ್ ಜಾಪಕಲಿಂದ ಏಟ್ ಇನ್ಕಮ್ ಮಾಡ್ತಾ ಅಂಬದ ನೋಡೋಣ. 20 ರೂಪಾಯಿ ಕೊಟ್ಟನ. ಸೊ ಇದು ತೊಗೊಂಡಿಲ್ವಿ ಅಣ್ಣ. ಸೊ 20 ರೂಪಾಯಿ ಇನ್ಕಮ್ ಆಗ್ಯದ ಫಸ್ಟ್. ಸೊ ಇದು ಒಂದು ಇನ್ನ ತೊಗೊಂಡಿಲ್ಲ ಅಣ್ಣ. ಸೊ ಇದು ಮಾರ್ಲಕ್ ಹೋಗಮ್ಮಿ ಬರ್ರಿ. ಇದು ಜಾಪಕ ಮಾರ್ಲತ್ತಿದೆ. ನಿನ್ನ ಕೈಲಿ ಏಟ್ ಐತೆ ಒಟ್ಟು ಕೊಟ್ಟಿ ತಗೋಬೇಕು.
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಜಾಪಳಕಾಯಿ ಮಾರ್ಲತ್ತಿದ, ನೀವು ತಗೋತ್ರೆ? ನಿಮ್ ಕೈಲಿ ಏಟ್ ಐತೆ ಒಟ್ಟು. ನಾವು ಐಬಾಲ್ ತಂದಿದ, ಫ್ರೀ ಆಗಿ ತಂದಿದ. ನಾ ಇದ್ರಿಂದ ಏಟ್ ಗಳಿಸ್ತಾ ಅದು ಒಯ್ದು ಆಯಿ ಕೊಡ್ಬೇಕು. ನಿಮ್ದು ಕೈಲಿ ಏಟ್ ಐತೆ ಒಟ್ಟು.
ಫೋನ್ ಪೇ.
ಹಾ, ಓಕೆ, ಪರವಾಗಿಲ್ಲ. ಓಕೆ, ನಿಮ್ಮ ಹೆಸರು ಏನಂದ್ರಿ?
ಮಹೇಶ್.
ಮಹೇಶ್. ಸೊ ಮಹೇಶ್ ಅವರು 10 ರೂಪಾಯಿ ಜಾಪಳಕಾಯಿ ತೊಗೊಂಡಾರ. ಸೊ ಈಗ ನಮ್ಮಲ್ಲಿ ಏನ್ ಬಿಲ್ಲ. ಸೊ ಇನ್ನೊಂದು ಅದೇ ರೊಕ್ಕಲಿ ಏನಾರ ತೊಗೊಂಡು ಮತ್ತೆ ಸೆಲ್ ಮಾಡೋ ಟ್ರೈ ಮಾಡಮ್ಮಿ ಬರ್ರಿ. ಎಲ್ಲಕ್ಕಿಂತ ಲೋ ಬಜೆಟ್ 5 ರೂಪಾಯಿ ಒಂದು, 5 ರೂಪಾಯಿ ಒಂದು ನಾಲ್ಕು ಪೆನ್ ಕೊಡೋಣ. ಸೊ ಇವ್ ನಾಲ್ಕು ಪೆನ್ ತೊಗೊಂಡಿದ, ಇವ್ ನಾಲ್ಕು ಪೆನ್ ಮಾರಾಮಿ. ಸೊ ಇನ್ನ 10 ರೂಪಾಯಿ ಉಳ್ದಾವ ಜಮ್ಗಿ. ಸೊ ಒಂದು ವಿಡಿಯೋ ಮಾಡ್ತಿದ್ದೆ. ಸೊ ಈ ಪೆನ್ ತೋತ್ರಿ, 10 ರೂಪಾಯಿಗೆ ಒಂದಿ. ವಿಡಿಯೋ ಚಾಲೆಂಜ್ ವಿಡಿಯೋ ಮಾಡ್ದ, ಪೆನ್ ಸೆಲ್ ಮಾಡತ್ತಿದ. ನಿಮ್ಗೆ ಹೆಲ್ಪ್ ಆಯ್ತಾ ಅಂತೇಳಿ. ಹಾ, 10 ರೂಪಾಯಿ. ರೊಕ್ಕ ಫ್ರೀ ಅಂದ್ ರೂಪಾಯಿ ಬೇಕಂದ್ರಿ, ರೊಕ್ಕ ಫ್ರೀ ಅಂದ್ ರೂಪಾಯಿ ಬೇಕಂದ್ರಿ.
ಫಸ್ಟಿಗೆ ಅವನು ಅವನು ಅಂತ ಏನ್ ಮಾಡ್ತೀರಿ ಅಣ್ಣ? ಫೋನ್ ಕೊಡ್ತೀರಿ? ಫೋನ್ ಕೊಡ್ತೀರಿ? ಸಬ್ಸ್ಕ್ರೈಬ್ ಮಾಡದ ಚಾಲೆಂಜ್ ಅದ. ಆ ಕಡ್ರ ನೋಡ್ರಿ, ಕ್ಯಾಮ್ರಾ ಕಡ್ರ ನೋಡ್ರಿ. ತಗೋ ಅಂದ್ರೆ ತಗೋ ತಗೋ. ಫೋನ್ ತಗೊಳ್ಳೇನು ಓಡೋಗಲ್ಲಣ್ಣ, ಫೋನ್ ತಗೊಳ್ಳೇನು ಓಡೋಗಲ್ಲಣ್ಣ.
ಅದು 5-6 ವರ್ಷದ ಫೋನ್ ಅದ.
ಮತ್ತೆ ಅದಕ್ಕೆ ಮಂದಿ ಡಿಸ್ಪ್ಲೇ.
ಮತ್ ಡಿಸ್ಪ್ಲೇ ನಾನೇ ಮತ್ ರೊಕ್ಕ ಹಾಕ್ಬೇಕಾಯ್ತು. ಯಾವ್ದು ಐಫೋನು?
ಇದು iPhone 17 Pro Max.
17 Pro Max.
Launch ಆಗಿದೆ.
ಈ
ನಾ ಒಂದು ಯೂಟ್ಯೂಬರ್ ಇದ್ದ, ಒಂದು ಚಾಲೆಂಜ್ ವಿಡಿಯೋ ತೊಗೊಂಡಿನಿ. ಸೊ ಫ್ರೀ ಆಗಿ ಚಾಲೆಂಜ್ ಪೆನ್ ಸೆಲ್ ಮಾಡ್ತೀನಿ. ಫ್ರೀ ಆಗಂತಲ್ಲ, ನಾ ಒಂದು ಮುದುಕಿ ಬಲ್ಲಿ ಫ್ರೀ ಆಗಿ ಒಂದು 10 ರೂಪಾಯಿ ತಂದು ಪೆನ್ ಖರೀದಿ ಮಾಡೀನಿ. ಸೊ ಇದು 5 ರೂಪಾಯಿ ತೊಗೊಂಡಿನಿ, ನಿಮ್ಗೆ 10 ರೂಪಾಯಿ ಮಾರ್ಲತ್ತೀನಿ, ತೋತ್ರಿ. ಸೊ ಇದ್ರಲ್ಲಿ ಇನ್ಕಮ್ ಆಗಿಂದ ಮುದುಕಿ ಕೊಡ್ಬೇಕು ಹೋಗಿ. ಅದಕ್ಕಾಗಿ ಒಬ್ರಿಗೆ ಹೆಲ್ಪ್ ಆಗಲತ್ತ ಅಂದ್ರೆ ತಗೋಬೇಕು. ಓನ್ಲಿ 10 ರೂಪಾಯಿ. ಸೊ ಅಣ್ಣವರು ಸೆಕೆಂಡ್ ಕೊಡ್ಲತ್ತಾರ.
ಕರುಣ ಗೆಳತಿಯಾದರು ಇವಳೇ.
ಭಾಳ ಒಳ್ಳೆ ಮನ್ಸ್, ಮುದ್ದಾದ ಮನ್ಸು ಅಣ್ಣವ್ರದ್ದು.
ಅಣ್ಣ,
ತೋರಿ. ಸೊ thank you, ಒಳ್ಳೇದಾಗಲಿ. Hi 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 hi. So ನಾ ಫ್ರೀಯಾಗಿ ಚಾಲೆಂಜ್ ಕೊಡ, ಫ್ರೀ ಆಗಲ್ಲ, ಅಮೌಂಟ್ ಕೊಟ್ಟು ತಂದಿನಿ. ಎರಡು ಪೆನ್ ಚಾಲೆಂಜ್ ಮಾಡ್ತೀನಿ. ಸೊ 5 ರೂಪಾಯಿ ಒಂದು ತಂದಿನಿ ಪೆನ್. ಸೊ 10 20 ರೂಪಾಯಿ ಕೊಟ್ಟು ಯಾರ ಎರಡು ಪೆನ್ ತೋತ್ರಿ?
ಒಂದಕ್ಕೆ?
ಒಂದು ಕತ್.
ಒಂದು
5 ರೂಪಾಯ್ದ ಆಕ್ಚುಲಿ ಪೆನ್ನು.
ಎಲ್ಲಿ ನಂಬಲ್ವ?
ಸೊ ಎರಡು ಪೆನ್ ಇಲ್ಲೇ ಕೊಟ್ಟಿದ. ಎರಡು ಗೈಸ್, ಎರಡು ಪೆನ್ ಇಲ್ಲೇ ಕೊಟ್ಟಿದ. ಸೊ ಎರಡು ಪೆನ್ ಇಲ್ಲೇ ಕೊಟ್ಟಿದ, ಎರಡು ತೊಗೊಂಡಾರ. ಎಷ್ಟು ಅಮೌಂಟ್ ನನ್ನ ಬಲ್ಲದ ಅಂಬದ್ ಕೌಂಟ್ ಮಾಡಿ ಇದ್ರ ಮುಂದ್ ಮತ್ತೆ ಏನ್ ಮಾಡ್ಬೇಕಂತ ಪ್ಲಾನ್ ಮಾಡಮಿ ಬರ್ರಿ.
ನಮ್ಗೇನ್ ಸಿಕ್ತೋಣ?
ಪೆನ್ನಿಲ್ಲ ಏನ್ ಸಿಗ್ತದ? ವಿದ್ಯಾ ಕಲಿ, ಬರೀ ಓದ, ಮುಂದಾಗ ಗೌರ್ಮೆಂಟ್ ಜಾಬ್ ಹಚ್ಕೋ. ನಾ ಕೊಟ್ಟಿನ ಪೆನ್ ಲಕ್ಕದ ನಂದಿಲ್ಲ, ಒಬ್ಬ ಮುದುಕಿ ಆಶೀರ್ವಾದ ಅದ ಈ ಪೆನ್ ಮೇಲೆ. ಎಸೋ ಮಿಲಿಯನ್ದಾಗ ಯೂಸ್ ಎಷ್ಟ್ ವಿಡಿಯೋ ಕವ ಇರ್ಲಿ, ಪರವಾಗಿಲ್ಲ. ನಮ್ ಬೀದರ್ ಡಿಸ್ಟಿಕ್ ಬೆಳಿಲಿ, ಮಿಲಿಯನ್ ಇರ್ಲಿ, ಕರೋಡ್ ಇರ್ಲಿ, ಎಷ್ಟೇ ಇರ್ಲಿ, ಕರೆ ಇದು ಪೆನ್ ತಗೋ.
ಹಿಂಗಿದು ಹಾಕಿ.
ಪರವಾಗಿಲ್ಲ, ಬೆಳೀರಿ ಹಿಂಗೆ. ನಮ್ಮ ಉತ್ತರ ಕರ್ನಾಟಕ ಬೆಳೆಸ್ರಿ, ನಮ್ ಬೀದರ್ ಬೆಳಿಲಿ. ಯಾವ ಮಿಲಿಯನ್ ಇರ್ಲಿ, ಎಷ್ಟೇ ಇರ್ಲಿ, ಬೆಳಿಲಿ. ನಾ ಖುದ್ದು ಹಾರೈಸ್ತಾ ನಿನ್ನ, ನೀ ಬೆಳಿ.
ನಿಂದು ತಾಯಿ ಗುಣ ತೀರೋದಿಲ್ಲ.
ಸು ತಗೋ, ಪರವಾಗಿಲ್ಲ, ನನಗ್ ಬಾಳ ಈಜಿ ಆಯ್ತದ.
ನಿಂಗೊಂದು ಒಂದೇ ಸಾಕು.
ನನಗ್ ಬಹಳ ಈಜಿ ಆಯ್ತದ, ನೀನ್
ನಿಮ್ ಪೋರಿ ಯಾರ್ ತಗೋರೋ?
938 ಅಂದ್ರೆ ಈಗ ವೈನಿ, ನನ್ನ ಕಡೆಯಿಂದ ವೈನಿ. ಬಾಬಿ ಬಾಬಿ ಬಾಬಿಗೆ ಒಂದ್ ತಗೋ, ಸಾಕ್ ಒಂದೇ.
ಇದು ಒಂದೇ ಕೊಡ್ತಾನ ಆಕಿ.
ಕಲರ್ ಫೇವ್ರೇಟ್ ಯಾವ್ದು ತಗೋ.
ಪಿಂಕ್ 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 ಏನ ಪಿಂಕ್.
ರೀಲ್ಸ್ ಮಾಡು ಹಿಂಗೆ, ಉತ್ತರ ಕರ್ನಾಟಕ ಬೆಳೆಸ್ಲಿ, ನಮ್ ಬೀದರ್ ಮುಂದೆ ಬರ್ಲಿ.
ವಿಡಿಯೋ
ಈಗ ನಾಳೆಗೆ ಅಪ್ಲೋಡ್ ಆಯ್ತು.
ಎದ್ರಾಗ?
ಯೂಟ್ಯೂಬ್ದಾಗ. Hi hi.
ಹಾ, ಹೇಳಪ್ಪ ಅಣ್ಣ.
ಹಾ, ನಮಸ್ತೆ, ಆರಾಮ? ಓಕೆ ಓಕೆ, ಪರವಾಗಿಲ್ಲ, ಎಲ್ಲ ಅಣ್ಣ ತಮ್ಮರು ಇದ್ದಂಗ. ಸೊ ನಾ ಚಾಲೆಂಜ್ ವಿಡಿಯೋ ಮಾಡ್ತೀವಿ. ಪೆನ್ ತಗೋಬೇಕಿದು.
ಎಷ್ಟು ರೂಪಾಯಿ?
ನಿನ್ ಕೈಲಿ ಏಟ್ ಐತೆ ಒಟ್ಟು? ಹಾ, ಫೋನ್ ಪೇ ಮಾಡು, ಪರವಾಗಿಲ್ಲ. ಯಾರ್ ತಗೋ.
ನಿಂಗೊಂದು ನಿಂಗ್ ಕೊರಿ.
ಹಾ, ಓಕೆ.
20 ರೂಪಾಯಿ ಫೋನ್ ಪೇ.
ಈಗ ನೀವೊಂದ್ ತಗೋ. 20 ರೂಪಾಯಿ ಮಾಡ್ಯಾರ. ಹೊಸ ಪೆನ್ ಸೆಲ್ ಆಗ್ಯಾವ. ಇದು ಒಂದ್ ಪೆನ್ ಸೆಲ್ ಅದ. ಸೊ 2026 ದಾಗ ಕರೋಡ್ಪತಿ ಆರಿ. ಚಾಲೆಂಜಿಂಗ್ ವಿಡಿಯೋ ಅದ.
ತಗೊಂಡ್ರ 5 ರೂಪಾಯಿ.
5 ರೂಪಾಯಿ ನಾ ತಂದಿದ, ಆನೆಸ್ಟ್ ಆಗಿ ಹೇಳತ್ತಿದ. 5 ರೂಪಾಯಿ ತಂದಿದ, 10 ರೂಪಾಯಿ ಮಾರ್ಲತ್ತಿದ. ಸೊ ಇದ್ರದ್ದು ಏನ್ ಫ್ರೀಯಾಗಿ ಮಾತ್ರ 1 ರೂಪಾಯಿ ಇಲ್ದೆ ಪೆನ್ ತಂದಿದ. ಇದ್ರದ್ದು ಆಶೀರ್ವಾದ ನಿಮ್ ಮೇಲೆ ಒಂದ್ ಮುದುಕಿ ಆಶೀರ್ವಾದ ಇರ್ತದ. ಒಂದ್ ಮುದುಕಿ ಬಲ್ ತಂದಿದ. ಇದ್ರದ್ದು ಏಟ್ ರೊಕ್ಕ ಆಯ್ತಾವ ಅದೆಲ್ಲ ಆಯ್ತು ಕೊಡ್ಬೇಕಲ್ಲ ಹೋಗಿ. ಸೊ ಹಂಗ ಇದು ಪೆನ್ ತಗೋಬೇಕು ನೀ.
ಅಂದ್ರ ನಮ್ಮ ಚಿಲ್ಲರ್ ಇಲ್ಲ.
ಫೋನ್ ಪೇ ಅದ?
ಫೋನ್ ಪೇ ಇಲ್ಲ.
ಎಷ್ಟು ರೂಪಾಯಿ ಚಿಲ್ಲರೆ ರೇಟ್ ಇರ್ತದ?
ಫೋನ್ ಫೋನ್.
ಚಿಕ್ಕು ಕುಚಿಕ್ಕು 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 ಕುಚಿಕ್ಕು.
ಹಾ, ತಗೋ.
ಫುಲ್ ಬೆಂಕಿ ಬರ್ಬೇಕು ನೋಡ.
ಅಯ್ಯ, ಬೆಂಕಿ ಟೆನ್ಷನ್ ಇಲ್ಲ. ಚಸ್ಮಾ ಕೊಳ್ಳೇನ ಹಾಕೋದು? ಬೆಂಕಿ ಬ್ಯಾಡ ಬ್ಯಾಡ. ವೈನಿ ಕೊಡಬೇಕೇನು?
ಏಳೇಳು ಜನ್ಮವೂ ನೀ.
ಇಲ್ಲೇ ತೊಗೊಂಡು ಇಲ್ಲೇ ಸೇಲ್ ಮಾಡ್ತದ, ಹೆಂಗ ಅನ್ಸ್ಲತ್ತಣ ಬಿಸ್ನೆಸ್? ಇಲ್ಲೇ ಬಸ್ ಸ್ಟ್ಯಾಂಡ್, ಇಲ್ಲೇ ತೊಗೊಂಡು ಇಲ್ಲೇ ಮಾರೋದು. ಚಾಲೆಂಜ್ ವಿಡಿಯೋ ಅದಣ್ಣ, ಅದ್ರ ಕಡೆ ಕಂಟೆಂಟ್. ಪೆನ್ ಬಿಸ್ನೆಸ್ ಭಾಳ ಭಾರಿ ನಡ್ದ ಇಲ್ಲಿ ಬಸ್ ಸ್ಟ್ಯಾಂಡ್. ಪೆನ್ ದುಕಾನ್ ಹಾಕಕಿನ ಇದೇ ಸೆಲ್ ಮಾಡೋದು ಬೆಟರ್ ಅನ್ಸ್ಬೇಕು. ಅವ್ರು ನಮ್ಮ ಪರ್ಗಳು ಸಾಥ್ ಕೊಡತ್ತವ, ಹೆಲ್ಪ್ ಮಾಡತ್ತವ. ಮುದುಕಿ ಕೊಡ್ಬೇಕು ನಾ ಅಲ್ಲಿ. ಹಾ, ಒಳ್ಳೇದಾಗ್ತಣ. ಆ ಮುದುಕಿ ಆಶೀರ್ವಾದ ಇರ್ತದ, ಒಂದ್ ತಾಯಿ ಆಶೀರ್ವಾದ ಇರ್ತದ ತೊಗೊಂಡ್ರ.
ಇಲ್ಲ,
ಫಸ್ಟ್ ಆಫ್ ಆಲ್ ಎಜುಕೇಟೆಡ್ ಇದ್ದವ್ರು ಏನ್ ದಂಧೆಕಿಲ್ಲ ಅಣ್ಣ ಇಲ್ಲಿ. ಎಜುಕೇಟೆಡ್ ಇಲ್ದವ್ರೆ ದಂಧೆ ಕರ ಇಲ್ಲಿ.
ನಾಯಿಗೆ ಒಂದ್
ಐದು ಐದು ಐದು, ಹ್ಞೂ, ಬುತ್ತಿ. ವಾ, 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 ಐದು ಐದು ನೋಡ್ರಿ, ಅಣ್ಣ, ಚಪ್ಪಾಳೆ ಹೊಡ್ರಿ. ಓ, ಕೈ ಕೊಡ್ರಿ.
ಇಲ್ಲ.
ಹಾ, ಒಂದೇ ಸಾಕು. ಅಣ್ಣವ್ರು ಮೂರ್ ಪೆನ್ ತಗೊಂಡ್ರು, ಒಂದೇ ಸರ್ತಿ ಮೂರ್ ಪೆನ್ ತಗೊಂಡ್ರು, ಖುಷಿ ಆಯ್ತು. 10 ರೂಪಾಯಿ ಓನ್ಲಿ.
10 ರೂಪಾಯಿ.
ಹಾ, ತೋರ್, ಒಳ್ಳೇದಲ್ಲ. ಎಡ್ಡು ತೋರ್ ಸುಮ್ಮ, ನನಗೆ ಈಸಿ ಆಯ್ತು.
ನಾವು ಪೂರಿ ಇಲ್ಲ.
ಪೋರಿದ್ರೆ ಯಾರು ತಗೋ ಇಲ್ಲಿ ಯಾರು ಬಿ, ನಾನು ಸಿಂಗಲೇ ಬ್ರೋ. ತೋತ್ರಿ? ಬ್ಯಾಡ್ರಿ, ತೋತ್ರಿ. ಹತ್ತ ನಾವು ಯಾರ ಆಶೀರ್ವಾದ ಅದು ಮ್ಯಾಗಿಂದ ಕೆಲ ಹೊಡಿಕ.
ನಾನ್ ನಾನೇ ಹೊಂಟಿದ್ದಪ್ಪ ಕ್ಯಾಮ್ರಾ.
ಹೋಗ್ತಾರೆ ಎಲ್ಬೇಕು ಮ್ಯಾಗ ಅವ್ ನಾವು. ಹಾ, ಅದು ಇರ್ಲಿ, ನಡೀತದ ನಮಗೆಲ್ಲ. ನೀ ಪೆನ್ ಸೇಲ್ ಮಾಡಿದೆ ತೋತೆ, 10 ರೂಪಾಯಿ ಓನ್ಲಿ.
ಅಣ್ಣ, ಎಕ್ಸಾಮ್ ಇಲ್ಲ ಅಣ್ಣ, ಹೋಯ್ತು ನಿನ್ನ.
ಬೆಳಗನ ಕುಂತ ಬರೀ ಪ್ರೇಮ ಪತ್ರ, ಪ್ರೇಮ ಪತ್ರ ಬರೀಬೇಕು.
ಆಯ್ತಾ?
ಪತ್ರ ಬರೀಬೇಕು.
ಆಯ್ತಾ?
ಖಾಲಿ 10 ರೂಪಾಯಿ. ಇದು ಫ್ರೆಂಡ್ಶಿಪ್ ಅಂದ್ರೆ.
ಹಿಂಗ್ ಹೇಳ್ಬೇಕಂದ್ರೆ
ಫ್ರೆಂಡ್ಶಿಪ್ ಇದು ಒಂದ್ ವ್ಯಾಲ್ಯೂ ಈಗ ಬಂತು ಫ್ರೆಂಡ್ಶಿಪ್.
100 ರೂಪಾಯಿ ಯಾವ ಬಿ ಹೆಲ್ಪ್ ಆಯ್ತಾವ.
ಇಲ್ಲ, ಇಲ್ಲ, ಬ್ಯಾಡ. ಒಂದ್ ಪೆನ್ ತಗೊಂಡಿದ್ದಕ್ಕೆ ಬಹಳ ಖುಷಿ ಆಯ್ತು. ನಾ ಏಸ್ ಪೆನ್ ತೊಗೊಳದ ಹೊಸಲ ಸೆಲ್ ಅಲ್ಲತ್ತ ಸುಮ್ ಇದೇ ಇದಕ್ಕ ಬ್ರ್ಯಾಂಡ್ ಆಗಿ ಹೊಸದ್ ಏನಾರ ತರಮಿ ಅಂತ ಪೆನ್ನೇ ಸೇಲ್ ಮಾಡಮಿ ಅಂತ ಕಮೆಂಟ್ ಹಾಕ್ರಿ. ಚಾಲೆಂಜಿಂಗ್ ವಿಡಿಯೋ ಮಾಡಿದೆವು. ಸೊ 10 ರೂಪಾಯಿ ಒಂದ್ ಪೆನ್ ಮಾರ್ಲತ್ತೀವಿ, ತಗೋತೀರಿ? 5 ರೂಪಾಯಿ ಒಂದ್ ತಂದಿದ್ದಾನ, ಇಲ್ಲ ಅಲ್ಲತ್ತಿಲ್ಲ, 10 ರೂಪಾಯಿ ಮಾರ್ಲತ್ತೀವಿ, ತಗೋತೀರಿ? ಎರಡು ತಗೋ. ಇಲ್ಲೇ ಒಂದ್ ತಗೊಳಕ ಚಾರ್ಜ್ ಕೊಡ್ಲತ್ತೀನಿ ರೀ. ಮುಸ್ತರಿ. ಸೊ ನಮ್ಮ ಅಪ್ಪರಿಗೆ ಕೊಟ್ಟಿಲ್ಲ ಮುಸ್ತರಿಗೆ. ಸೊ ಎರಡು ಪೆನ್ ಇಲ್ಲ ಸೇಲ್ ಮಾಡೋದಿಲ್ಲ. ಅತ್ತೆ 20. ಓಕೆ, thank you ಅಕ್ಕ. ಇದ್ರ ಅಮೌಂಟ್ ಒಯ್ದ್ನಾ ಮತ್ತೆ ಆಯಿ ಕೊಡ್ಬೇಕು. Thank you so much ಅಣ್ಣ. ಸೊ ಅಣ್ಣವರು ಒಂದ್ ಪೆನ್ ತೊಗೊಂಡು 20 ರೂಪಾಯಿ ಕೊಟ್ಟಾರ. ಸೊ ಫುಲ್ ಖುಷಿ ಆಯ್ತು. ಆದ್ರೂ ತೊಗೋಬೇಕು ನೀವು ಇದು. ತಗೋತೀರಿ? ಓನ್ಲಿ 10 ರೂಪಾಯಿ, ಏನ್ ದೊಡ್ಡ ಅಮೌಂಟ್ ಇಲ್ಲ ಇದು. ತಗೋ. ಸೊ ಇದು ಬಿ ಪೆನ್ ಇಲ್ಲೇ ಸೇಲ್ ಆಯ್ತು. ಸೊ ಭಾಳ ಖುಷಿ ಆಲತ್ತು. ಸೊ ನಂದು ಆಶೀರ್ವಾದ ಇಲ್ದ್ರಿಲ್ಲ, ತಾಯಿ ಆಶೀರ್ವಾದ ಇರ್ತದ. ಸೊ ಎಲ್ಲ ಒಳ್ಳೇದಾಗಲಿ. ಬರ್ಲಿಕ್ಕೆ ಯೂಸ್ ಮಾಡ್ಕೊರಿ ಇದು ಪೆನ್ನ, ಇದ್ರಾಗ ಒಕ್ಕಲ್ ಶಕ್ತಿ ಅದ, ತಾಯಿ ಕೊಟ್ಟಿಂದ ಅದು. ಪೆನ್ ತೊಗೊಳಕ್ ಇಷ್ಟಪಡ್ತೀರೇನೋ ಅಂತ. ಸೊ ಅಣ್ಣ ಬಿ ತಗೊಳತ್ತ, ಭಾಳ ಖುಷಿ ಆಯ್ತು. ಸೊ ಪೆನ್ ಇಲ್ಲೇ ಜಲ್ದಿ ಜಲ್ದಿ ಸೆಲ್ ಆಲತ್ತವ. ಗಾಯ್ಸ್, ವಿಡಿಯೋ ಮಾಡೋದ್ರಾಗ ನೀಡಿಕೆ ಆಗ್ಯಾವ, ನೀರ್ ಪೂರಾ ಗಂಟಲು ಒಣಗೋಗ್ಯಾವ. ಖರೆ ನೀರು ಕುಡಿಯಲು ಹೊಂಟಿದನ ವಿಡಿಯೋ ಮಾಡೋ ಕಡಿಂದ, ಪೂರಾ ಬಾಯಿಗೆ ಬುರುಗ್ ಬಂದ್ ಹೋಗ್ಯಾವ. ಖರೆ ನೀರು ಕುಡಿಯಲು ಹೊಂಟಿದನ ವಿಡಿಯೋ ಮಾಡೋ ಕಡಿಂದ. ಸೊ ಇದಕ್ಕೋಸ್ಕರ ಆದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ನೀವು ಅಣ್ಣ.
ಇಲ್ಲ, ಒಂದ್ ಅಣ್ಣ, 10 ರುಪೀಸ್ ಒಂದು. ಓಕೆ ಅಣ್ಣ, thank you ಅಣ್ಣ. ಸೊ ಅಣ್ಣ ಬಿ ತೊಗೊಂಡು ಇನ್ನೂ ಒಂದ್ ಪೆನ್ ಓದು, ಇದು ಒಂದಕ್ಕೆಲ್ಲ ಸೆಲ್ ಮಾಡ್ಬೇಕು. ಅಣ್ಣ, ನೀವು ತೋತ್ರೆ?
ಇಲ್ಲ.
ಏನ ಐಬಲ್ ಒಂದ್ ಜಾಪಳಕ ತೊಗೊಂಡಿದ, ಅಲ್ಲಿ ಕುಂತಾಳ ಆಯಿ. ಐಬಲ್ ಒಂದ್ ಜಾಪಳಕ ತೊಗೊಂಡಿ, ಆ ಜಾಪಳಕ ಮಹಿಮಾ ಇಷ್ಟ್ ರೊಕ್ಕ ಮಾಡಿದ. ಅದು ಒಂದ್ ಜಾಪಳಕಲಿಂದು ಇವ್ ರೊಕ್ಕ ಒಯ್ದೆ ಆಯಿ ಮುಖದಾಗಿ ಕೊಟ್ಟಿ ಆಯಿ ಮುಖದಾಗ ಖುಷಿ ಪಡ್ಸಾಮಿ. ಸೊ ನಾ ಎಷ್ಟ್ ಅರ್ನ್ ಮಾಡಿದ ಪೆನ್ ಮಾರಿ ಅಂತಂದ್ರ, 100, 130 ರೂಪಾಯಿ. ಆ ಒಂದ್ ಜಾಪಳಕಲಿಂದು ಕೊಟ್ಟಿ ಪೆನ್ ಮಾರಿ 130 ರೂಪಾಯಿ ಅರ್ನ್ ಮಾಡಿದ ಒಂದೇ ಗಂಟದಾಗ ಅಂತೇಳಿ ಟೈಮ್ ತೊಗೊಂಡಿದ. ಅದು ಒಂದ್ ಗಂಟದಾಗೆ ಇಷ್ಟ ಅರ್ನ್ ಮಾಡಿ ಆಯಿ ಮುಖದಾಗ ನಗು ತರ್ಸಂ ಬರ್ರಿ. ಆಯಿ, ನೀ ಒಂದ್ ಜಾಪಳಕ ಕೊಟ್ಟಿದ್ ನೋಡ್ ನಂಗೆ, ಈಗ ಅದ್ರ ರೊಕ್ಕ ಇಸ್ ಬಂದ ನೋಡು. ಇದು ನಿಂದೇವ ರೊಕ್ಕ ತಗೋ. ಏ ಆಯಿ ತಗೋ, ಎಲ್ಲ ನಿಂದೇವ ಆಯಿ ತಗೋ. ಇಲ್ಲ ಇಲ್ಲ ಆಯಿ, ನಿಂದವ. ಇಲ್ಲ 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 ಆಯಿ, ನಿಂದವ. ಇಲ್ಲ ಇಲ್ಲ, ಈ ರೊಕ್ಕ ನಿಂದೇವ ಆಯಿ. ನಾವಲ್ಲ, ನಾವಲ್ಲ. ಛತ್ರಿ ತಲೆ ಮೇಲೆ ಹಿಡ್ಕೊ ಆಯಿ, ಬಿಸಿಲು ಹತ್ತು.
ಯಾರಿಗೆ ಹೇಳ್ಸತ್ತೀನಿ ನಿನಗೆ?
ಇಲ್ಲ ಇಲ್ಲ, ಐಕ ಆಯಿ, ವಿಡಿಯೋ ಮಾಡ್ತಿದ ಈ ರೊಕ್ಕ
ಯಾರಿಗೆ ಮಾಡ್ಲತ್ತಿದೆ ಅಂದ? ಹೇಳಲ್ಲಿ ನೀ.
ಆಯಿ ರೊಕ್ಕ ನಿಂದವ, ಆಯಿ ರೊಕ್ಕ ತಗೋ.
ಹೇಳಲ್ಲಿ ನೀನ್.
ಏ ಇಲ್ಲ, ಮಾಡಬೇಡ ಆಯ್ತು ಆಯ್ತು ಮಾಡ್ಬೇಡ.
ಅವಲ್ಲಪ್ಪ.
ಆಯಿ ನಿಂದ ರೊಕ್ಕ ಅವ ತಗೋ.
ಏ ಅಪ್ಪ, ನಾವಲ್ಲ
ತಗೋ ಆಯಿ. ಹಾ, ನಂಗೆ ಒಂದ್ ಜಾಪಳಕ ಫ್ರೀ ಆಗಿ ಕೊಟ್ಟಿನಿ.
ಹಾ, ಫ್ರೀ 10 ರೂಪಾಯಿ ಆಯ್ತಾ?
ಈಗ ಅದೇ ಅದ್ರದ್ದೇ 10 ರೂಪಾಯಿ ಕೇಳು.
ಆಯ್, ನಾವಲ್ಲಪ್ಪ.
ತಗೋ ಆಯಿ.
ನಾವಲ್ಲ ತಂದಿ ನಿನ್ ಕಾಲ್.
ನೋಡ ಆಯಿ, ಇಷ್ಟ್ ರೊಕ್ಕ ಕುಳತ್ರ ಬಿ ತೊಗೊಂಬ ಅಂಟಾರ ಆಯಿ ಅಂದ್ರ.
ನನ್ಗೆ ಏನ್ ಬೇಕಾಗಿಲ್ಲ ಮಗ.
ಇದು ನಿಯತ್ ಜಗತ್ತಾಗ ಹಿಂಗಿರ್ಬೇಕು ಆಯಿ. ನಿನ್ನಿಂದಿಲ್ಲ ಇದನ್ನ ಕುಡ್ಲೇಬೇಕು. ಯಾಕಂತಂದ್ರ ನೀ ಯಾವ ಜಾಪಳಕ ನಂಗೆ ಫ್ರೀ ಆಗಿ ಕೊಟ್ಟಿ ಅದ್ರ ರೊಕ್ಕ ಹೋಯ್. ಆಯಿ ಇಲ್ಲ ಆಯಿ, ನಾನು ಹೇಳ್ರಿ, ನೀವಾರ ಹೇಳ್ರಿ ಜರ. ಏ ತಂಗಿ, ಸೈಡ್ ಆಗ. ಆಯಿ ನಿಂದೆ ಆಯಿ, ನಾನ್ ಅರ್ಧ ಆಯಿ. ಹಾ ಆಯಿ, ನಿಂದೆ ರೊಕ್ಕ ಅವು. ಎಲ್ಲ ಅವನು. ಯಪ್ಪ, ಆಯಿಗೆ ರೊಕ್ಕ ಕುಳತ್ರ ಆಯ್ತು ತೊಂಬಲ್ಲ ಹೊಂಟಾಳ. ಓ ಹೋ ಹೋ, ಈ ಕಡೆ ಬಾ, ಈ ಕಡೆ ಬಾ. ಸೊ ನನಗ್ ಭಾಳ ಖುಷಿ ಆಯ್ತು. ಏನಂತಂದ್ರ ಫ್ರೀಯಾಗಿ ಜಾಪಕ ಕೊಟ್ಟಳು ಆಯಿ. ಖರೆ ಅಂತಂದ್ರ ಆ ಜಾಪಕಲಿಂದ ಇಷ್ಟ್ ರೊಕ್ಕ ಇದು ಮಾಡಿದ ಖರೆ ಆಯಿ ರೊಕ್ಕ ಕೊಳತ್ರ ಆಯಿ ರೊಕ್ಕ ತೊಂಬಲ್ ಹೊಂಟಾಳ ಅಂದ್ರ ನನಗ್ ಭಾಳ ಹೆಮ್ಮೆ ಅನ್ಸುತ್ತೆ, ಭಾಳ ಖುಷಿ ಅನ್ಸುತ್ತೆ. ಅವ್ರು ವಯಸ್ಸಿನ ಟೈಮಿಗೆ ಮಾಡಿ ಉಳತ್ತಾಳ, ರೊಕ್ಕ ಕೊಟ್ಟು ರೊಕ್ಕ ತೊಂಬಲ್ ಹೊಂಟಾಳ ಅಂದ್ರ. ಸೊ ಇದು ಬೇರೆ ಯಾರಿಗಾರ ಗರೀಬರಿಗೆ ಕೊಡಂ ಬರ್ರಿ, ಯಾರಿಗೆ ಕೊಡ್ಬೇಕ ಅಂತೇಳಿ ಬೇರೆ ಯಾರಿಗಾರ ಗರೀಬರಿಗೆ ಕೊಡಂ ಬರ್ರಿ. ಆಯ್ತು, ರೊಕ್ಕ ಏನ್ ಆಯ್ತು ತೊಗೊಂಡಿಲ್ಲ ಏನಿಲ್ಲ, ಮತ್ತೊಂದು ಪ್ಲಾನ್ ಮಾಡಿದೆವು. ಏನು ವಿಡಿಯೋ ಮಾಡಲ್ದ ಮುಚ್ಚಿ ವಿಡಿಯೋ ಮಾಡ್ತೇವು. ಏಟ್ ಏಟ್ ಅಮೌಂಟ್ ಆಗ್ಯಾವ ಒಟ್ಟರದೆಲ್ಲ ಜಾಪಕ ತೋತೇವು. ಯಾಕಂದ್ರ ಅಕ್ಕಿಂದ್ರ ಸೆಲ್ ಆಗ್ಬೇಕಲ್ಲ ಜಲ್ದಿ ಅಂತ ಹೇಳಿ. ಸೊ ಜಾಪಕ ತೋತೇವು, ಫ್ರೀಯಾಗಿ ಹಂಚ್ತೇವು. ರೊಕ್ಕರ ಆಯ್ತು ಮುಟ್ಬೇಕಂತ ನಮ್ಗೆ ಅನ್ಸ್ತು. ಯಾಕಂದ್ರೆ ರೊಕ್ಕ ತಗೊಂಡ್ ಹೋಗ್ತೇವು ಆಯ್ತು.
ಆಯಿ.
ಆಯ್ತು.
ಆಯಿ ಬಾಬಾ ಒಂದ್ ಜಾಪಕ ತಗೊಂಡು ಎಲ್ಲಾ ಎಷ್ಟ್ ಅರ್ನ್ ಮಾಡಿದೀವಲ್ಲ ನಾವು, ಅಷ್ಟು ಅರ್ನ್ ಎಲ್ಲ ಮಾಡಿಂದು ಆಯಿ ಹೋಗಿ ಕೊಡತ್ರ ಆಯಿ ತಗೊಂಡಿಲ್ಲ. ಬಹಳ ಬೇಜಾರಾಯ್ತು. ಖುಷಿ ಪಡ್ಸಮ ಅಂತೇಳಿ ಏನೋ ಅನ್ಕೊಂಡ್ ಹೋದ, ಬಟ್ ಆಯಿ ತಗೊಂಡಿಲ್ಲ. ಬಟ್ ನನಗೆ ಬಹಳ ವಿಡಿಯೋ ಮಾಡೋದೇ ಮನ್ಸಾಗಿಲ್ಲ. ಅದ್ ತಂದ ನನಗೆ ಹಂಚೋದೇ ಮನ್ಸಾಗಿಲ್ಲ. ನಮ್ಮ ಟೀಮಿಂಟವ್ರು ಹಂಚಿದ್ರು, ಬಟ್ ಭಾಳ ಬೇಜಾರಾಯ್ತು. ಸೊ ಅದಕ್ಕೆ ಮತ್ತೆ ಅಲ್ಲಿ ನಡ್ಕೋತ ಬಂದು ಇಲ್ಲಿ ಮಾಣಿಕ್ನಾರ್ ಗುಡಿಯಾಗ ಅದು ಜಾಪಳಕ ಮತ್ತೆ ತೊಂಬಲತ್ತಿ ಅದೇ ಐಬಲ್ಲಿ ರೊಕ್ಕ ಕೊಟ್ಟು ಅದೇ ಐಬಲ್ ಜಾಪಕ ತೊಗೊಂಡು ಇಲ್ಲೇ ಗುಡಿಗೆ ಬಂದು ಹಂಚಿದೆವು. ಸೊ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಸಲಿಂದ ಮಾಡಲ್ದ್ರಿಲ್ಲ, ಆ ಆಯ್ ಸಲಿಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಇದೇ ಥರ ವಿಡಿಯೋಸ್ ಬರ್ತಾ ಇರ್ತಾವ. ಮತ್ತೇನಂದ್ರೆ ಇದು ವಿಡಿಯೋಕ್ಕೆ ಏನ್ರ 500 ಅನ್ ಖಾಲಿ 500 ಅಲ್ಲ, 500 ಲೈಕ್ ಬಂತಲ್ಲ ಈ ವಿಡಿಯೋಕ. ಸೊ ಇದೇ ಥರ ಪಾರ್ಟ್ 2 ಏನರ ಡಿಫ್ರೆಂಟ್ ಆಗಿ ತಂದಿರ್ತಾನ. ಸೊ ಜಲ್ದಿ ಜಲ್ದಿ ಶೇರ್ ಮಾಡ್ರಿ, 500 ಲೈಕ್ ಮಾಡ್ರಿ ವಿಡಿಯೋಕ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಯ್.